ತಪಸ್ವಿಂ ಪೂಜ್ಯ ಆಚಾರ್ಯ ರತ್ನಶ್ರೀ ನೂರ ಎಂಟು ಮುನಿ ಕುಲರತ್ನ ಭೂಷಣ್ ಮಹಾರಾಜರ ದಿವ್ಯಾಚರಣೆ ಅನಂತ ಕೋಟಿ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ ರೈತ ಸಂಘದ ರಾಜ್ಯಾಧ್ಯಕ್ಷರು ಚುನಪ್ಪ ಪೂಜಾರಿ ಅವರು ಇಲ್ಲಿವರೆಗೆ ಮಾತನಾಡಿದ್ರೆ ಎಲ್ಲ ರೈತ ಸಂಘದ ಹೋರಾಟ ಏನಿತ್ತು ಏನಿತ್ತು ಎಲ್ಲಾ ಚಿತ್ರ ಬಿಡಿಸಿದ್ರು ನಮ್ಮೆಲ್ಲ ರೈತ ಮುಖಂಡರ ಹೆಸರು ತಗೋಳಂಗೆಲ್ಲ ಎಲ್ಲರ ಪಾದಕ್ಕೂ ಎಲ್ಲ ತಾಯಂದರ ಪಾದಕ್ಕೂ ಹಣೆ ಮನೆದು ಎರಡನೇ ಮಾತುಗಳನ್ನು ಹೇಳ್ತೀನಿ ಜ್ಞಾನಿಯಾಚೇ ಶರೀರ್ ಮಿಥ್ಯವೇ ನಿರ್ವಿಕಾರ ಜತೆ ಪಡೆ ಸಾರ ಪುಣ್ಯ ಭೂಮಿ ಅಂತ ಹೇಳ್ತಾರ ಇವತ್ತ ರೈತ ಸಂಘದ ಗೆಲುವಲ್ಲ ಧರ್ಮ ಭೂಷಣ ಮಹಾರಾಜರ ಆಶೀರ್ವಾದ ಇತ್ತಂತೆ ಗೆಲುವಾಗಿದೆ ಧರ್ಮೋ ರಕ್ಷತೆ ಧರ್ಮೋ ರಕ್ಷತೆ ರಕ್ಷತೆ ಅಂತ ಹೇಳ್ತಾರ ಮಹಾರಾಜರ ಮೂರು ದಿನ ಉಪವಾಸ ಕುಂತಾರ ನಮಗೆ ಮುನ್ನೂರು ಸಿಕ್ಕದ ಮೂರನೇ ದಿನಕ್ಕೆ ಗೆಲುವಾಗಿದೆ ಅವರ ಸಂಕಲ್ಪಕ್ಕೆ ಗೆಲುವಾಗಿದೆ ಇಲ್ಯಪ್ಪ ಇಲ್ಲಿ ನಾವು ಮುಗಿಸ್ತಿದ್ವಿ ಜಲ್ದಿನ ಮುಗಿಸ್ತೀರಪ್ಪ ನಿಮ್ಮ ಆಶೀರ್ವಾದ ಇದ್ರೆ ಏನೋ ಸಾವರ್ ಸಿಗಬೇಕಾ ನಿಮ್ಮನ್ನು ಉಪವಾಸ ಕೊಡಿಸೋದು ಬೇಡ ನಿಮ್ಮ ಆಶೀರ್ವಾದ ಸದಾ ಇರಲಿ ಅನ್ನದಾತ ಸದಾ ಸುಖಿ ಇರಬೇಕು ಒಂದು ಗೋಮಾತೆಯನ್ನ ಉಚಿತವಾಗಿ ಕೊಡ್ತೇನೆ ಅಂತ ಹೇಳಿದ್ರು ಹೆಂಗದ ಅಂದ್ರೆ ಈ ಕಾಲ್ದೊಳಗ ಅಧರ್ಮ ಹೆಚ್ಚಾಗ್ಯದ ಪವಿತ್ರನಾಯ ಸಾಧುನಾಂ ವಿನಾಶಯಾಚ ದುಷ್ಕೃತ್ಯ ಧರ್ಮ ಸಂಸ್ಥಾಪನಾರ್ಥಯ ಸಂಭವಾಮಿ ಯುಗಯುಗಿ ಅಂತ ಹೇಳ್ತಾರೆ ಭಗವದ್ಗೀತೆಯೊಳಗ ನಾಲ್ಕನೇ ಅಧ್ಯಾಯದ ಎಂಟನೇ ಶ್ಲೋಕ ಹೇಳ್ತದ ಧರ್ಮ ಅವನತಿ ಅನ್ಯಾಯ ಭ್ರಷ್ಟಾಚಾರ ಹೆಚ್ಚಾದಾಗ ಕೃಷ್ಣನ ಹುಟ್ಟಿ ಬರ್ತಾನ ಅಂತ ಹೇಳಣ್ಣ ಇವತ್ತು ಭೂಮಿ ಮ್ಯಾಗ ಹಳಿಂಗ್ಳಿಯೊಳಗ ಮೂರ್ತಿ ಸಿಕ್ಕಂತ ಜಾಗ ಯಾವ್ದ್ ಸ್ಥಳಕ್ಕೆ ಮಹಾತ್ಮರು ಬರ್ಬೇಕಂದ್ರ ಸಾಮಾನ್ಯ ಬರಂಗಿಲ್ಲ ಇಲ್ಲಿ ಮೂರ್ತಿ ಸಿಕ್ಕಾವಂತ ಅಲ್ಲಿ ತೋರ್ಸಿದ್ರು ಹಿಂದಿನ ಮಹಾತ್ಮರು ಈಗಿನವ್ರು ಬ್ಯಾರೇ ಅಲ್ಲ ಶರೀರಟ್ಟ ಬೇರೆ ಇರ್ತಾರ ನಾವು ತಿಳ್ಕೊಳ್ಳಿ ಕಳ್ಕೊಂಡು ಹುಡುಕುಮಾರ್ ಕಳ್ಕೊಂಡು ಸಿದ್ಧಾರ್ ಬುದ್ಧನನ್ನ ಬುದ್ಧರನ್ನ ಕಳ್ಕೊಂಡಿ ಹುಡುಕಿ ಅವರ ಸ್ವರೂಪ ಒಂದಾದ ಶಕ್ತಿ ಒಂದಾದ ಹಳಿಗಳೊಳಗೆ ಉದ್ಭವ ಆಗ್ಯದ ಅಪೂರ್ವ ಪಾದ ಬಂದು ಒಂದಕ್ಕೆ ಕೇಳ್ತೀನಿ ನಿಮ್ಮ ಆಶೀರ್ವಾದ ನಿಮ್ಮ ಸಂಕಲ್ಪ ಯಾವಾಗ್ಲೂ ನಮ್ಮ ಆಗಿರ್ಲಿ ಆರು ವರ್ಷದಿಂದ ನಾವು ಬಂದಿದ್ದೆ ಅವ್ರ ಹತ್ರ ನೆನಪದಿಲ್ಲ ಗೊತ್ತಿಲ್ಲ ಅಲ್ಲಿ ಬಂದು ಕೆಳಗೆ ಧ್ಯಾನಕ್ ಕೂತಿದ್ರು ಎರಡು ಗಂಟೆ ಹೊರಗೆ ಕುಂತಿದ್ದೆ ಅವಾಗ ಯಾವ ಅವ್ರು ಬಂದಾನ ಒಬ್ಬ ಒಳಕ್ ಕರಿ ಅಂತ ಹೇಳಿದ್ರು ಲಕ್ಷ ಯಾರೋ ಕುಂತಿದ್ರು ಯಾರೋ ಒಬ್ರು ಬಂದಾರ ಅವನ ನನ್ನ ಕರ್ಸಿದ್ರು ಏನ್ ಮಾಡ್ತಿ ಕೆಲಸ ಅಂತ ಹೇಳಿದ್ರು ಅಧ್ಯಾತ್ಮ ಪ್ರವಚನ ಮಾಡ್ತೀನ್ರಿ ಈಗ ಚುಣಪ್ಪ ಪೂಜಾರಿ ಅಂತ ಒಬ್ಬ ಸಿಕ್ಕಾನ ಅವ್ರ ಜೊತೆ ಸೇರಿ ರೈತ ಸಂಘ ಮಾಡಕತ್ತಿನ ಅಂತ ಹೇಳಿದ್ರು ರೈತರಿಗಾಗಿ ಬಂದಿ ನಿನ್ನ ಹೆಸರು ಒಂದಿನ ರಾಜ್ಯ ನೋಡ್ತಾನ ಅವತ್ತ ಆಶೀರ್ವಾದ ಮಾಡಿದ್ರು ಈ ಮಣ್ಣಿನೊಳಗೆ ಬಹಳ ಐತಿ ತಾಳ್ಮೆ ಶಕ್ತಿ ಅಪ್ಪ ಒಂದು ಬೇಡ್ಕೊಂತೀನಿ ನಾನು ಚುನಪ್ಪ ಪೂಜಾರಿ ಭಾಳ ನಿಸ್ವಾರ್ಥನ್ರಿ ಮನಸ್ಸ್ರ ನಿಮ್ಮ ಆಶೀರ್ವಾದ ಆಸ್ತಿ ಮ್ಯಾಗ ಯಾವಾಗ್ಲೂ ಇರಲಿ ಎರಡನೇ ನಂಜೋಳು ಸ್ವಾಮಿ ಕರ್ನಾಟಕಕ್ಕೆ ಆಗಲಿ ಅಂತ ಹೇಳಿ ನಿಮ್ಮ ಆಶೀರ್ವಾದ ಸದಾ ಕಾಲ ಇರಲಿ ಮತ್ತೊಮ್ಮೆ ಯಾವಾಗ ಬಂದು ಮಾತಾಡ್ತೀನಿ ಮಹಾರಾಜ ಸಮಯ ನಮ್ಮಿಂದ ನಮಿಂದ ಹೆಚ್ಚು ಕಡಿದ ಪಾಪ ಆಗಿದ್ರೆ ನಮ್ಮೆಲ್ಲರ ಪರವಾಗಿ ತಮ್ಮ ಪಾದಕ್ಕೆ ಬದುಕ್ ಕ್ಷಮೆ ಕೇಳ್ತೀನಿ